ಎಲ್ರಿಗೂ ನಮಸ್ಕಾರ. ಇವತ್ತಿನ ವಾರ್ತೆ: ಬಿ ಡಿ ಎ ಮೇಳ, ನೂರೈವತ್ತು ಫ್ಲ್ಯಾಟ್ ಮಾರಾಟ. ಕನಕ ಕೊನಕದಾಸಪುರ ವಸತಿ ಶೌಚಾಲಯದಲ್ಲಿ ಆಯೋಜಿಸಿದ ಮೇಳ, ಜನರಿಂದ ಭಾರೀ ಸ್ಪಂದನೆ. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರವು ಕೊನದಾಸಪುರ ವಸತಿ ಶೌಚಾಲಯದಲ್ಲಿ ಸಮುಚ್ಚಯದಲ್ಲಿ ಶನಿವಾರ ಆಯೋಜಿಸಿದ್ದ ಫ್ಲ್ಯಾಟ್ ಮೇಳಕ್ಕೆ ಸಾರ್ವಜನಿಕರಿಂದ ಉತ್ತಮ ಸ್ಪಂದನೆ ವ್ಯಕ್ತವಾಗಿದೆ. ನೂರೈವತ್ತು ಮನೆಗಳು ಸ್ಥಳದಲ್ಲೇ ಮಾರಾಟವಾಗಿದೆ. ಫ್ಲ್ಯಾಟ್ ಮೇಳದಲ್ಲಿ ನಾಗರಬಾವಿ ಚಂದ್ರ ಬಡಾವಣೆಯ ಮೂರು ಬಿ ಎಚ್ ಕೆ ಫ್ಲ್ಯಾಟ್ಗಳಲ್ಲಿ ಕೆಲವು ಫ್ಲ್ಯಾಟ್ಗಳು ಮಾತ್ರ ಹಂಚಿಕೆಗೆ ಲಭ್ಯವಿದ್ದು, ಉಳಿದ ಫ್ಲ್ಯಾಟ್ಗಳು ಮಾರಾಟವಾಗಿವೆ. ಕಣಿಮಿಕೆಯಲ್ಲಿ ಎರಡು ಬಿ ಎಚ್ ಕೆ ಫ್ಲ್ಯಾಟ್ಗಳು, ಕೊನಕಸತ್ರ ಎಫ್ ಬ್ಲಾಕ್ನಲ್ಲಿ ಒಂದು ಸಾವಿರಕ್ಕೂ ಹೆಚ್ಚು ಮನೆಗಳು ಲಭ್ಯವಿದ್ದು, ಮೊದಲು ಬಂದವರಿಗೆ ಆದ್ಯತೆ ಮೇರೆಗೆ ಹಂಚಿಕೆ ಮಾಡಲಾಗಿದೆ. ಮೇಳವು ಬೆಳಗ್ಗೆ ಒಂಬತ್ತರಿಂದ ಐದರವರೆಗೆ ನಡೆಯಿತು. ಪೂರ್ವದಲ್ಲಿ ಅತಿ ಹೆಚ್ಚು ಸಾರ್ವಜನಿಕರು ಭಾಗವಹಿಸಿದ್ದು, ಫ್ಲ್ಯಾಟ್ ಮೇಳದಲ್ಲಿ ಒಟ್ಟಾರೆ ನೂರ ಐವತ್ತು ಫ್ಲ್ಯಾಟ್ಗಳು ಸ್ಥಳದಲ್ಲಿ ಮಾರಾಟವಾಗಿದೆ. ಈ ಪೈಕಿ ಎಪ್ಪತ್ತೈದು ಹಂಚಿಕೆದಾರರು ಹಂಚಿಕೆ ಪತ್ರ ಸ್ವೀಕರಿಸಿದ್ದಾರೆ. ಬಾಕಿ ಎಪ್ಪತ್ತೈದು ಫ್ಲ್ಯಾಟ್ ಖರೀದಿದಾರರು ತಾಂತ್ರಿಕ ಕಾರಣದಿಂದ ಆನ್ಲೈನ್ ಮೂಲಕ ಹಣ ಪಾವತಿಸಲಾಗದೆ ಚೆಕ್ ನೀಡಿದ್ದಾರೆ. ಮುಂದಿನ ಕಚೇರಿ ಸಮಯದಲ್ಲಿ ಆನ್ಲೈನ್ ಮೂಲಕ ಹಣ ಪಾವತಿಸಿದರೆ ಚೆಕ್ ಹಿಂದಿರುಗಿಸಿ ಹಂಚಿಕೆ ಪತ್ರ ನೀಡಲಾಗುವುದು ಎಂದು ಅಧಿಕಾರಿಗಳು ತಿಳಿಸಿದರು. ಈ ಫ್ಲ್ಯಾಟ್ ಮೇಳದಲ್ಲಿ ಸುಮಾರು ಎಂಟು ಬ್ಲಾಕ್ಗಳು ಭಾಗವಹಿಸಿದ್ದು, ಪ್ರತಿ ಬ್ಲಾಕ್ಗಳಿಗೆ ಸಾಲ ಸೌಲಭ್ಯ ಸುಮಾರು ಐದು ಹದಿನೈದು ಅರ್ಜಿಗಳು ಸ್ವೀಕೃತಗೊಂಡಿವೆ. ಫೆಬ್ರವರಿ ತಿಂಗಳ ಫ್ಲ್ಯಾಟ್ ಮೇಳದಲ್ಲಿ ಮಾರಾಟವಾದ ಐವತ್ತು ಫ್ಲ್ಯಾಟ್ಗಳಿಗೆ ಈಗಲೇ ಶುದ್ಧ ಕಾರ್ಯಕರ್ತ ನೋಂದಾಯಿಸಲಾಗಿದೆ ಎಂದು ಬಿಡಿಎ ಅಧಿಕಾರಿಗಳು ಹೇಳಿದ್ದಾರೆ. ಅದೇ ರೀತಿ ಸೇಡು ತೀರಿಸಿಕೊಳ್ಳಲು ತೈಲ ಬೆಲೆ ಹೆಚ್ಚಿಕೆ: ವಿಜಯೇಂದ್ರ. ಲೋಕಸಭೆಯಲ್ಲಿ ಕಡಿಮೆ ಸೀಟು ಬಂದಿದ್ದಕ್ಕೆ ಸೇಡು ಆದೇಶ ಹಿಂಪಡೆಯದಿದ್ದರೆ ಜಿಲ್ಲೆಯಲ್ಲೇ ಹೋರಾಟ. ಗ್ಯಾರಂಟಿಗಳನ್ನು ಈಡೇರಿಸಲಾಗದೆ ಸದ್ಯದ ಸ್ಥಿತಿಯಲ್ಲಿರುವ ರಾಜ್ಯ ಸರ್ಕಾರ ಸರ್ಕಾರ ಪೆಟ್ರೋಲ್ ದರವನ್ನು ಹೆಚ್ಚಳ ಮಾಡಿದೆ. ಜನತೆಗೆ ಲೋಕಸಭಾ ಚುನಾವಣೆಯಲ್ಲಿ ನಿರೀಕ್ಷಿತ ಸ್ಥಾನ ಪಡೆಯುವಲ್ಲಿ ವಿಫಲವಾಗಿರುವ ಕಾರಣ ಬೆಲೆ ಹೆಚ್ಚಿಸುವ ಮೂಲಕ ಜನತೆಯ ವಿರುದ್ಧ ರಾಜ್ಯ ವಿರುದ್ಧ ಸೇಡು ತೀರಿಸಿಕೊಂಡಿದೆ ಎಂದು ಬಿಜೆಪಿ ರಾಜ್ಯಾಧ್ಯಕ್ಷ ಬಿಎಸ್ವೈ ವಿಜಯೇಂದ್ರ ವಾಗ್ದಾಳಿ ನಡೆಸಿದ್ದಾರೆ. ಬಿಜೆಪಿ ಕಚೇರಿಯಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿದ, ಗ್ಯಾರಂಟಿಗಳ ಹೆಸರಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ರಾಜ್ಯವನ್ನು ಲೂಟಿ ಹೊಡೆಯಲು ಹೊರಟಿದೆ. ಜನರನ್ನು ಎಷ್ಟು ಸುಲಿಗೆ ಮಾಡಿದರೂ ರಾಜಸ್ವ ಸಂಗ್ರಹ ಕುಸಿಯುತ್ತಿದೆ. ಉಚಿತ ಗ್ಯಾರಂಟಿಗಳಿಗೆ ಹಣ ಒದಗಿಸಲು ಕಾಂಗ್ರೆಸ್ ಸರ್ಕಾರ ಈಗ ಧೂಮಕೇತುವಿನ ರೀತಿ ಜನಸಾಮಾನ್ಯರ ಮೇಲೆ ಎರಗುತ್ತಿದೆ ಎಂದು ಹೇಳಲಾಗಿದೆ. ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.